ಏನು ನಮ್ಮ ಧರ್ಮಸ್ಥಳಕ್ಕೆ ಈಗ ಕೆಲವು ಏನು ಆ, ಸಮಾಜ ಒಡೆಯೋದಕ್ಕೋಸ್ಕರ ನಮ್ಮ ಹಿಂದೂ ದೇವಸ್ಥಾನದ ವಿಚಾರದಲ್ಲಿ ಈಗ ಕೆಲವೊಬ್ಬರು ಏನು ಏನು ತಂತ್ರ ಮಾಡಿ ನಮ್ಮನ್ನು, ನಮ್ಮ ಮಂಜುನಾಥ ಸ್ವಾಮಿನ ಏನು ಎಲ್ಲ ಇದು ಮಾಡ್ತಾ ತೊಂದರೆ ಕೊಡ್ತಾ ಇದ್ದಾರಲ್ಲ, ಈ ವಿಚಾರವಾಗಿ ನಮ್ಮ ತಾಲೂಕಿಂದ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ನಮ್ಮ ಭಕ್ತಾದಿಗಳು, ಮಂಜು ವಿಶೇಷವಾಗಿ ನಮ್ಮ ಮಂಜುನಾಥ ಸ್ವಾಮಿ ಭಕ್ತಾದಿಗಳು ಎಲ್ಲರೂ ಸೇರಿ ಇವತ್ತು ಜಾಥಾ ಹೊರಟಿದ್ದೀವಿ. ಅಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ನಮ್ಮ ನಾಳೆ ಏನು ನಮ್ಮ ವಿಜೇಂದ್ರ ಸಾಹೇಬರು ಒಂದು ಸಮಾವೇಶ ಉಟ್ಕೊಂಡಿದ್ದಾರೆ ಧರ್ಮಸ್ಥಳದಲ್ಲಿ ಎರಡು ಗಂಟೆಗೆ. ಈ ವಿಚಾರವಾಗಿ ನಾವು ಏನ್ ನಾವೆಲ್ಲ ಮಂಜುನಾಥ ಸ್ವಾಮಿ ಪರ ಇದ್ದೀವಿ. ಮಂಜುನಾಥ ಸ್ವಾಮಿ ವಿಚಾರದಲ್ಲಿ ನಾವು ಯಾವಾಗಲೂ ಜೊತೆಲಿ ಇರ್ತೀವಿ ಅಂತೇಳಿ ಈ ತ- ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
ಸರ್, ಎಷ್ಟು ಕಾರು ರ್ಯಾಲಿ ಮುಖಾಂತರ ಹೋಗ್ತಾ ಇದ್ದೀರಾ?
ಈಗ ನಮ್ಮ ಬೆಂಗಳೂರು ಗ್ರಾಮಾಂತರದಿಂದ ಒಂದು ಸು- ಸುಮಾರು ಒಂದು ಐನೂರು ಕಾರಲ್ಲಿ ನಾವು ಜಾಥಾ ಹೊರಡ್ತೀವಿ.
ಏನ್ ಹೇಳ್ತೀರಾ ಸರ್ ಇವತ್ತು ರ್ಯಾಲಿ ಬಗ್ಗೆ?
ಇಲ್ಲ, ರ್ಯಾಲಿ ಈ ವಿಚಾರದಲ್ಲಿ ಏನಂದ್ರೆ ಇಲ್ಲ, ಕಾನೂನು ಚೌಕಟ್ಟಲ್ಲಿ ಇದ್ರೆ ಏನಿದ್ರು ಅವ್ರು ಹೋರಾಟ ಮಾಡಲಿ, ಮತ್ತೊಂದು ಆಗಲಿ, ನಾವು ನಮ್ದೇನು ಅಬ್ಜೆಕ್ಷನ್ ಇಲ್ಲ. ನಾವು ಮಂಜುನಾಥ ಸ್ವಾಮಿ ವಿಚಾರದಲ್ಲಿ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಅದನ್ನ ನಾವು ಒಪ್ಪಲ್ಲ. ನಮ್ಮ ಮಂಜುನಾಥ ಸ್ವಾಮಿ ಪರನೇ ನಾವು ಯಾವಾಗಲೂ ಅಂತೇಳಿ ನಾವು ಹೇಳ್ತೀವಿ.
ಸರ್, ತಮ್ಮ ಹೆಸರು?
ಅರುಣ್ ಗೌಡ್ರು.